ಎಲ್ರಿಗೂ ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಪಲ್ಲವಿ ಶೆಟ್ಟಿ. ಕಳೆದ ಎಪಿಸೋಡ್ ನಲ್ಲಿ ನೀಟ್ ತರಬೇತಿಯ ಟೆಂಡರ್ ಪ್ರಕ್ರಿಯೆಯಲ್ಲಿ ಏನೆಲ್ಲ ಅಕ್ರಮ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾವು ನಿಮಗೆ ದಾಖಲೆ ಸಮೇತ ತೋರಿಸಿದ್ವಿ. ಈ ಎಪಿಸೋಡ್ ನಲ್ಲಿ ಸಂಚಿತ ನಿಧಿಯ ಹಗರಣದ ಬಗ್ಗೆ ಹೇಳ್ತೀವಿ. ವಾಲ್ಮೀಕಿ ಪರಿಶಿಷ್ಟ ಅಭಿವೃದ್ಧಿ ನಿಗಮದಲ್ಲಿದ್ದ ಕೋಟ್ಯಾಂತರ ರೂಪಾಯಿ ಮೊತ್ತ ಅನಧಿಕೃತ ಖಾತೆಗಳಿಗೆ ವರ್ಗಾವಣೆ ಆಗಿರುವ ಬಗ್ಗೆ ಪ್ರತಿಪಕ್ಷಗಳು ಈಗಾಗಲೇ ರಾಜ್ಯ ಸರ್ಕಾರದ ಮೇಲೆ ಮುಗಿಬಿದ್ದಿವೆ. ಇದರ ಬೆನ್ನಲ್ಲೇ 1,494 ಕೋಟಿ ರೂಪಾಯಿ ರಾಜ್ಯ ಖಜಾನೆಯಲ್ಲಿ ಸ್ವೀಕೃತ ಆಗಿಲ್ಲ ಎಂಬ ವಿಚಾರ ಸರ್ಕಾರವನ್ನ ಮತ್ತೆ ಸಂಕಷ್ಟಕ್ಕೆ ಸಿಲುಕಿಸಿದೆ. ಹಾಗಿದ್ರೆ ಈ ಸಂಚಿತ ನಿಧಿ ಏನು ಅನ್ನೋದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೊಳ್ಳೋಣ. ಸಂಚಿತ ನಿಧಿ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ನೇರ ಮತ್ತು ಪರೋಕ್ಷವಾಗಿ ಏನ್ ನಿಧಿ ಸಂಗ್ರಹ ಆಗುತ್ತೆ ಅದನ್ನ ಸರ್ಕಾರ ತನ್ನ ವೆಚ್ಚಕ್ಕೆ ಭರಿಸ್ತಾ ಹೋಗುತ್ತೆ. ಆದ್ರೆ ಇದನ್ನ ಬೇಕಾಬಿಟ್ಟಿ ನಾವು ಬಳಸೋ ಹಾಗಿಲ್ಲ, ಅಂದ್ರೆ ರಾಜ್ಯ ಸರ್ಕಾರ ಬಳಸೋ ಹಾಗಿಲ್ಲ. ಇದಕ್ಕೆ ಸಂಸತ್ತಿನಲ್ಲಿ ಪ್ರಸ್ತಾಪಿಸಿ ಅದರ ಅನುಮೋದನೆಯನ್ನ ಕೂಡ ಪಡೆದುಕೊಳ್ಬೇಕು ಅನ್ನುವಂಥ ರೂಲ್ಸ್ ಕೂಡ ಇದೆ. ಆದ್ರೆ ಸರ್ಕಾರ ಇದನ್ನ ಮಾಡಿಲ್ಲ. ಮತ್ತೊಂದು ಕಡೆ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಯಲ್ಲಿ ಪ್ರತಿ ವರ್ಷವೂ ಕೂಡ ಸಾಕಷ್ಟು ಕಾಮಗಾರಿಗಳಿಗೆ ಅನುದಾನವನ್ನ ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿಯಲ್ಲಿ ಕೊಡ್ತಾ ಹೋಗ್ತಾರೆ. ಆದ್ರೆ ಆ ವರ್ಷದಲ್ಲಿ ಅವರು ಆ ಹಣವನ್ನ ಯೂಸ್ ಮಾಡಿದ್ದೇ ಇದ್ದಲ್ಲಿ ಅದನ್ನ ಸಂಚಿತ ನಿಧಿಗೆ ಇವರು ವರ್ಗಾಯಿಸಬೇಕಾಗತ್ತೆ. ಆದ್ರೆ ಇಲ್ಲಿ ಯಾವುದೇ ಹಣವನ್ನ ಸಂಚಿತ ನಿಧಿಗೆ ವರ್ಗಾಯಿಸಿಲ್ಲ. ಇದು ನಿಜಕ್ಕೂ ಕೂಡ ಅಧಿಕಾರಿಗಳ ಬೇಜವಾಬ್ದಾರಿತನ. ಮತ್ತೊಂದು ಕಡೆ ಈ ಹಣವನ್ನ ಏನ್ ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ರಾಜ್ಯದ ತಾಲೂಕು ಪಂಚಾಯಿತಿಗಳಲ್ಲಿ 2022-23ನೇ ಸಾಲಿನಲ್ಲಿ ಖರ್ಚಾಗದೆ ಇರುವಂತ 1,494 ಕೋಟಿ ರೂಪಾಯಿ ಹಣ ರಾಜ್ಯ ಖಜಾನೆಗೆ ಸೇರಿಲ್ಲ. ಸಂಚಿತ ನಿಧಿಗೆ ಸೇರ್ಬೇಕಾಗಿದ್ದಂತ ಈ ಹಣವನ್ನ ರಿಕವರಿ ಆಫ್ ಓವರ್ ಪೇಮೆಂಟ್ ಅಂತ ಕೂಡ ಹೇಳ್ತಾರೆ. ಈ ಹಣವನ್ನ ಸಂಚಿತ ನಿಧಿಯಿಂದ ಆಚೆಗಿಟ್ಟು ವ್ಯವಹಾರ ನಡೆಸ್ತಿದ್ದಾರಾ ಅಧಿಕಾರಿಗಳು ಎಂಬ ಅನುಮಾನ ಈಗ ಮೂಡಿಸ್ತಾ ಇದೆ. ರಾಜ್ಯದ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳ FUND 2ನಲ್ಲಿ ಖರ್ಚಾಗದೆ ಉಳಿಕೆ ಆಗಿರುವಂತಹ ಹಣವನ್ನ ಸಂಚಿತ ನಿಧಿಗೆ ಟ್ರಾನ್ಸ್ಫರ್ ಆಗಿದ್ಯಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿ ಪಡೆದುಕೊಳ್ಬೇಕು ಅನ್ನೋ ಸಲುವಾಗಿ ಶಿವಮೊಗ್ಗ ಮೂಲದ ವಕೀಲ ಹಾಗೂ ಖಜಾನೆ ಇಲಾಖೆಯ ನಿವೃತ್ತ ಅಧಿಕಾರಿಯಾಗಿರುವಂತಹ ಪ್ರಾಣೇಶ್ ಅವರು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಲೀಗಲ್ ನೋಟಿಸ್ ಅನ್ನ ಕೂಡ ನೀಡ್ತಾರೆ. ಇದರ ಬೆನ್ನಲ್ಲೇ ರಾಜ್ಯ ಖಜಾನೆ ಇಲಾಖೆ ಸಹ ಇದಕ್ಕೆ ರಿಪ್ಲೈ ಮಾಡಿದೆ. ಅದರ ದಾಖಲೆ the file ಬಳಿ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 2023ರಲ್ಲಿ ಬೆಳಗಾವಿಯಲ್ಲಿ ನಡೆದಂತಹ ವಿಧಾನಮಂಡಲದ ಅಧಿವೇಶನದಲ್ಲಿ ವಿಧಾನ ಪರಿಷತ್ನಲ್ಲಿ ವಿಧಾನ ಪರಿಷತ್ ಸದಸ್ಯ DS Arun ಅವರು ಸೇವ್ ಆಗಿರುವಂತಹ ಅನುದಾನದ ಕುರಿತು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಹಾಗಿದ್ರೆ DS Arun ಏನ್ ಕೇಳಿದ್ರು ಅನ್ನೋದನ್ನ ವಿಡಿಯೋ ಸಮೇತ ತೋರಿಸ್ತೀನಿ ನೋಡಿ.
ನಾನು ಕೇಳಿದ್ದು ಲಾಸ್ಟ್ ಟೈಮು 22-23ಕ್ಕೆ ಒಟ್ಟು ಕನ್ಸಾಲಿಡೇಟೆಡ್ ಫಂಡಲ್ಲಿ ಎಷ್ಟು ಅಮೌಂಟು ಈ ZPTPಲಿ ಉಳಿದಂಥ ಉಳಿಕೆ ಆದಂಥ ಫಂಡನ್ನು ಕೇಳಿದ್ದೆ. ನಾನು ಇದಕ್ಕೆ ಪೂರಕವಾಗಿ ಕೇಳ್ತಾ ಇದ್ದೀನಿ.
ಅವಾಗ ಕೊಟ್ಟಂತ ಉತ್ತರ ಏನಿತ್ತು ಅಂದ್ರೆ, ಒಟ್ಟು ಉಳಿಕೆಯಾದಂಥ ವೆಚ್ಚವಾಗದೆ ಉಳಿಕೆಯಾದಂಥ ಅನುದಾನ ಮಾನ್ಯ ಸಭಾಪತಿಗಳೇ 1953 ಕೋಟಿ ಉಳಿಕೆ ಆಗಿತ್ತು 22-23ರಲ್ಲಿ. ಅದೇ ರೀತಿ ನಿಗಮಗಳಿಂದ ಇನ್ನೆಷ್ಟು ಉಳಿಕೆ ಆಗಿದೆ 22-23ರಲ್ಲಿ ಅಂತ ಕೇಳಿದ್ದೆ. 1 ರೂಪಾಯಿನೂ ಉಳಿಕೆ ಆಗಿಲ್ಲ ಅಂತ ಹೇಳಿದ್ರು ಅಂತ ನನಗೆ ಉತ್ತರ ಬಂದಿದೆ.
ಯಾವಾಗ ಯಾರು ಹೇಳಿರೋದು?
22-23ಕ್ಕೆ ನನಗೆ ಉತ್ತರ ಬಂದಿದೆ. 22-23ರದ ಉಳಿಕೆ ಆದಂಥ ಹಣ ಇವೇ 1 ರೂಪಾಯಿನೂ ಆಗಿಲ್ಲ ಅಂತ ನಮಗೆ ಗೊತ್ತಿದೆ.
ಪ್ರಶ್ನೆ ಉತ್ತರ.
ಸುಮಾರು ನಿಗಮಗಳಲ್ಲಿ ಇನ್ನು ಉಳಿಕೆ ಆಗದೆ, ವೆಚ್ಚ ಆಗದೆ ಉಳಿಕೆ ಆಗಿದೆ ಅನ್ನುವಂಥದ್ದನ್ನು ಕೂಡ ಬಂದಿದೆ. ನಂದೇನು ಅಂದರೆ, ಅವರು ರಿಡಮ್ಷನ್ ಇನ್ ಎಕ್ಸ್ಪೆಂಡಿಚರಲ್ಲಿ ನಾನು ಕೇಳಿದ್ದು ರಿಡಮ್ಷನ್ ಇನ್ ಎಕ್ಸ್ಪೆಂಡಿಚರ್, ವೆಚ್ಚವಾಗದೆ ಉಳಿಕೆಯಾದಂಥ ಅನುದಾನ. ಅವರು ರಿಡಮ್ಷನ್ ಇನ್ ಎಕ್ಸ್ಪೆಂಡಿಚರ್ ಕೊಟ್ಟು ಅದನ್ನ ಹೆಚ್ಚಿಗೆ ಪಾವತಿಯಾದಂಥ ಮೊತ್ತ ಅಂತ ತೋರಿಸಿ, ಅಂದರೆ ಹೆಂಗೆ ನಮ್ಮನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ರಿಡಮ್ಷನ್ ಇನ್ ಎಕ್ಸ್ಪೆಂಡಿಚರನ್ನ ಉಳಿಕೆಯ ವೆಚ್ಚವಾಗದೆ ಉಳಿಕೆಯಾದಂಥ ಅನುದಾನ ಇದು ಕನ್ಸಾಲಿಡೇಟೆಡ್ ಫಂಡಿಗೆ ಹೋಗ್ಬೇಕು ಮಾನ್ಯ ಸಭಾಪತಿಯವರೇ. ಅದು ಕನ್ಸಾಲಿಡೇಟೆಡ್ ಫಂಡನ್ನು ನಾವು ಒಪ್ಪಿಗೆ ತಗೊಂಡೆ, ಲೆಜಿಸ್ಲೇಚರ್ ಒಪ್ಪಿಗೆ ತಗೊಂಡೆ ಉಪಯೋಗಿಸಂಗಿಲ್ಲ. 22-23ರದ್ದು ತೋರಿಸಿರೋ ಅಂಥದ್ದು ವೆಚ್ಚವಾಗದೆ ಉಳಿಕೆಯಾದಂಥ ಅನುದಾನ ಅಂತ ತೋರಿಸಿ, ಅಂದರೆ ರಿಡಮ್ಷನ್ ಇನ್ ಎಕ್ಸ್ಪೆಂಡಿಚರ್ ಅಂತ ತೋರಿಸಿ, ಹೆಚ್ಚಿಗೆ ಪಾವತಿಯಾದಂಥ ಮೊತ್ತ ಅಂದರೆ ರಿಕವರಿ ಆಫ್ ಓವರ್ ಪೇಮೆಂಟ್ ಅದರ ಹೆಡ್ ಆಫ್ ಅಕೌಂಟಲ್ಲಿ ಅದನ್ನು ತಗೊಂಡು ಅದನ್ನು ಉಪಯೋಗಿಸಿದ್ದಾರೆ. ನಂದು ಏನು ಅಂದರೆ 1953 ಕೋಟಿ, ಅದು ಇದು ನನ್ನ ಲೆಕ್ಕಕ್ಕೆ ಇನ್ನೂ ಜಾಸ್ತಿ ಇದೆ. ನಾನು ಶಿವಮೊಗ್ಗ ZPTPಲೇ ನಾನು ತಗೊಂಡಿರೋದು ಇನ್ನೂ 60-70 ಕೋಟಿ ಒಂದೇ ಒಂದೇ ತಾಲೂಕಿಂದ ನಾನು ತಗೊಂಡಿದ್ದೆ. ನಿಧಿ ಎರಡರಲ್ಲಿ ಅದು ಇರುತ್ತೆ ಮಾನ್ಯ ಸಭಾಪತಿಗಳೇ. ಇದನ್ನ ನಾವು ಕನ್ಸಾಲಿಡೇಟೆಡ್ FUND ಅಂತ ಆಗಿ ಅದನ್ನು ಉಪಯೋಗ ಮಾಡಿದ್ದೆಲ್ಲಿ ಅಂದ್ರೆ ರಿಕವರಿ ಆಫ್ ಓವರ್ ರೀಪೇಮೆಂಟ್. ಯಾವ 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 ಅನುದಾನ ಎಕ್ಸಸ್ ಕೊಡ್ತಾರೆ, ಅಲ್ಲಿ ರಿಕವರಿ ಹೆಂಗ್ ಮಾಡೋಕ್ಕಾಗತ್ತೆ? ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಮಾಹಿತಿಯನ್ನು ಕೊಡಬೇಕು.
ಯಾವಾಗ ಕೊಟ್ಟಿರೋದು ಅದು?
ಅದೇ ರೀತಿ ಇದು ಎಲ್ಲಿಂದ ನಮಗೆ ಒಟ್ಟು ಕೊಡಬೇಕಾರೆ, ಸುಮಾರು ಕನ್ಸಾಲಿಡೇಟೆಡ್ ಫಂಡಿಗೆ ಕೊಡಬೇಕಾರೆ ಅದನ್ನ ಎಲ್ಲಿಂದ ಬಂತು, ಹೆಂಗ್ ಬಂತು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಇರಲ್ಲ.
ಯಾವಾಗ ಕೊಟ್ಟಿರೋದು? ಏಯ್, ಯಾವುದರಿಂದ ಹೇಳ್ತಾ ಇದ್ದಾನೆ ಅವನು?
ಯಾಕಂದ್ರೆ ಇದಕ್ಕೆ ಯಾವುದೇ ದುಡ್ಡು ಹೋಗೋದಾದ್ರೆ ಥ್ರೂ ಅಕೌಂಟೆಂಟ್ ಜನರಲ್ ಜಮಾ ಆಗ್ಬೇಕು ಮಾನ್ಯ ಸಭಾಪತಿಯವರೇ, ಥ್ರೂ ಅಕೌಂಟೆಂಟ್ ಜನರಲ್ಲೇ ಆಗ್ಬೇಕು. ಆದ್ರೆ ಆ ರೀತಿದಾಗಿಲ್ಲ.
ನಂದೇನು ಅಂದ್ರೆ 22-23ರದ್ದು ನಮ್ಮ ಕನ್ಸಾಲಿಡೇಟೆಡ್ FUND ಅನ್ನ ವಿತೌಟ್ ಅವರ್ ಲೆಜಿಸ್ಲೇಚರ್ಸ್ ಇಲ್ಲಿ ನಾವು ಪಾಸ್ ಮಾಡ್ದೇನೆ ಅದನ್ನ ಉಪಯೋಗ ಆಗಿದೆ ಅನ್ನುವಂಥದ್ದು ಒಂದು ಗಂಭೀರ ಆರೋಪ ಇದೆ ಮಾನ್ಯ ಸಭಾಪತಿಯವರೇ.
ಅರುಣ್ ಅವರ ಪ್ರಶ್ನೆಗೆ ಸಿದ್ದರಾಮಯ್ಯ ಅವರು ವಿಧಾನ ಪರಿಷತ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ. ಇದು ಆರ್ಥಿಕ ಇಲಾಖೆ ಕಡತವನ್ನ ಮೆನ್ಷನ್ ಮಾಡಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಉಳಿಕೆಯಾದಂತಹ ಅನುದಾನವನ್ನ ರಾಜ್ಯದ ಸಂಚಿತ ನಿಧಿಗೆ ನಿಯಮಿತವಾಗಿ ಜಮೆ ಮಾಡಲಾಗ್ತಿದೆ ಅಂತ ಹೇಳಿ ಉತ್ತರಿಸಿದರು. ಇನ್ನು ಅರುಣ್ ಅವರು ಕೇಳಿದಂತಹ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯ ಅವರು ಲಿಖಿತ ಉತ್ತರವನ್ನು ಕೊಟ್ಟಿದ್ದಾರೆ. ಅವರ ಪ್ರಕಾರ 2023ರ ಡಿಸೆಂಬರ್ 31ರ ಅಂತ್ಯಕ್ಕೆ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳ ನಿಧಿಗಳಲ್ಲಿ 1953 ಕೋಟಿ ರೂಪಾಯಿ ಅನುದಾನ ವೆಚ್ಚವಾಗದೆ ಉಳಿಕೆ ಆಗಿತ್ತು. ಈ ಪೈಕಿ ಜಿಲ್ಲಾ ಪಂಚಾಯಿತಿಗಳಲ್ಲಿ 459 ಕೋಟಿ ರೂಪಾಯಿ ಹಾಗೆ ತಾಲೂಕು ಪಂಚಾಯತ್ಗಳಲ್ಲಿ 1494 ಕೋಟಿ ರೂಪಾಯಿ ಸೇರಿ ಒಟ್ಟಾರೆ 1953 ಕೋಟಿ ರೂಪಾಯಿ ಉಳಿಕೆ ಆಗಿತ್ತು ಅಂತ ಉತ್ತರ ಕೊಟ್ಟಿದ್ರು. ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತೀನಿ, ಇದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ಸರ್ಕಾರದ ಹಣದ ಲೆಕ್ಕಾಚಾರ. ಮುಖ್ಯಮಂತ್ರಿಯವರ ಪ್ರಕಾರ 2023ರ ಡಿಸೆಂಬರ್ 31ರ ಅಂತ್ಯಕ್ಕೆ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳ ನಿಧಿಗಳಲ್ಲಿ 1953 ಕೋಟಿ ರೂಪಾಯಿ ಅನುದಾನ ವೆಚ್ಚವಾಗದೆ ಉಳಿಕೆ ಆಗಿತ್ತು. ಈ ಪೈಕಿ ಜಿಲ್ಲಾ ಪಂಚಾಯಿತಿಗಳಲ್ಲಿ 459 ಕೋಟಿ ರೂಪಾಯಿ, ತಾಲೂಕು ಪಂಚಾಯಿತಿಗಳಲ್ಲಿ 1494 ಕೋಟಿ ರೂಪಾಯಿ ಸೇರಿ ಒಟ್ಟಾರೆ 1953 ಕೋಟಿ ಉಳಿಕೆ ಆಗಿತ್ತು ಅಂತ ಉತ್ತರ ಕೊಟ್ಟಿದ್ರು. ಆದ್ರೆ ವಾಸ್ತವದಲ್ಲಿ ಈ ಹಣ ರಾಜ್ಯ ಖಜಾನೆ ಇಲಾಖೆಗೆ ಸ್ವೀಕೃತ ಆಗಿಲ್ಲ. ಡಿಸೆಂಬರ್ನಲ್ಲಿ ಬೆಳಗಾವಿ ಅಧಿವೇಶನ ನಡೆಯುತ್ತೆ. ಆ ಅಧಿವೇಶನದಲ್ಲಿ ಸಿದ್ದರಾಮಯ್ಯ ಅವರು ಏನ್ ಹೇಳಿದ್ರು ಅಂತ ನಾನು ಈಗಾಗಲೇ ಹೇಳಿದೆ. ಅಂದ್ರೆ ತಾಲೂಕು ಪಂಚಾಯಿತಿಯಲ್ಲಿ ಉಳಿಕೆ ಆಗಿದಂತ ಹಣವನ್ನ ಜಮೆ ಮಾಡಲಾಗ್ತಾ ಇದೆ ಅಂತ ಹೇಳಿ ಉತ್ತರ ಕೊಟ್ಟಿದ್ರು. ಆದ್ರೆ 4 ತಿಂಗಳ ಅಂತರದಲ್ಲಿ ಅಂದ್ರೆ ಏಪ್ರಿಲ್ 2024ರಲ್ಲಿ ಹಣಕಾಸು ಇಲಾಖೆಯ ಅಧಿಕಾರಿಗಳು ಒಂದು ಉತ್ತರವನ್ನ ಕೊಡ್ತಾರೆ. ಅದು ನಿಜಕ್ಕೂ ಕೂಡ ಶಾಕ್ಗೆ ಒಳಪಡಿಸುತ್ತೆ. ಏನಂದ್ರೆ ತಾಲೂಕು ಪಂಚಾಯಿತಿಯಲ್ಲಿ ಉಳಿಕೆಯಾಗಿದ್ದಂತ 1494 ಕೋಟಿ ರೂಪಾಯಿ ಹಣ ಸ್ವೀಕೃತ ಆಗಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಇಷ್ಟು ಹ್ಯೂಜ್ ಅಮೌಂಟ್ ಎಲ್ಲಿಗೆ ಹೋಯ್ತು, ಹೇಗ್ ಖರ್ಚು ಮಾಡಿದ್ರು ಇದನ್ನ, ಇವ್ರಿಗೆ ಖರ್ಚು ಮಾಡೋದಕ್ಕೆ ಯಾರ ಅನುಮತಿಯನ್ನ ಕೊಟ್ರು? ಈ ರೀತಿಯಾದಂತಹ ಸಾಕಷ್ಟು ಪ್ರಶ್ನೆಗಳಿಲ್ಲಿ ಉದ್ಭವ ಆಗತ್ತೆ. ಹಾಗಾದ್ರೆ ಅಧಿಕಾರಿಗಳು ಸಿದ್ದರಾಮಯ್ಯ ಅವರ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರಾ ಅಥವಾ ಸಿದ್ದರಾಮಯ್ಯನವರು ಪರಿಷತ್ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರಾ ಅನ್ನುವಂತ ಅನುಮಾನ ಕೂಡ ಇಲ್ಲಿ ದಟ್ಟವಾಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ರಾಜ್ಯದ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳ FUND 2ರಲ್ಲಿ ಖರ್ಚಾಗದೆ ಉಳಿಕೆ ಆಗಿರುವಂತಹ ಹಣವು ಸಂಚಿತ ನಿಧಿಗೆ ಟ್ರಾನ್ಸ್ಫರ್ ಆಗಿದ್ಯಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿ ಪಡೆದುಕೊಳ್ಳೋಕೆ ಅಂತಾನೆ ಶಿವಮೊಗ್ಗ ಮೂಲದ ವಕೀಲ ಹಾಗೂ ಖಜಾನೆ ಇಲಾಖೆಯ ನಿವೃತ್ತಿ ಅಧಿಕಾರಿಯಾಗಿರುವಂತಹ ಪ್ರಾಣೇಶ್ ಅವರು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಒಂದು ಲೀಗಲ್ ನೋಟಿಸ್ ಅನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ರಾಜ್ಯ ಖಜಾನೆ ಇಲಾಖೆ ಸಹ ಇದಕ್ಕೆ ರಿಪ್ಲೈ ಮಾಡಿದೆ. ಅದರ ದಾಖಲೆ ಕೂಡ the file ಬಳಿ ಇದೆ. ಇನ್ನು ಸಿದ್ದರಾಮಯ್ಯ ಸರ್ಕಾರದ ನಡೆ ಸಾಕಷ್ಟು ಅನುಮಾನ ಹುಟ್ಟಿಸಿದೆ. ಸಿದ್ದರಾಮಯ್ಯ ಅವರ ಉತ್ತರದ ಪ್ರಕಾರವೇ ರಿಕವರಿ ಆಫ್ ಓವರ್ ಪೇಮೆಂಟ್ ಅಂತ ಹೇಳಿ ಒಂದು ಹೊಸ ಹೆಸರನ್ನ ವ್ಯಾಖ್ಯಾನಿಸ್ತಾರೆ. ಅದನ್ನ ಯಾಕಿಟ್ರು, ಯಾವ ಉದ್ದೇಶದಿಂದ ಇಟ್ರು ಅನ್ನೋದು ಇದುವರೆಗೂ ಕೂಡ ಗೊತ್ತಾಗಿಲ್ಲ. ಇನ್ನೊಂದು ಅಂಶ ಹೇಳ್ತಾರೆ ರಿಡಮ್ಷನ್ ಇನ್ ಎಕ್ಸ್ಪೆಂಡಿಚರ್ ಅಂತ. ಅಂದ್ರೆ ಅಕಾರ್ಡಿಂಗ್ ಟು ಪ್ರಾಣೇಶ್ ಅವರ ಲೀಗಲ್ ನೋಟಿಸ್ ಪ್ರಕಾರ ರಿಡಂಪ್ಷನ್ ಇನ್ ಎಕ್ಸ್ಪೆಂಡಿಚರ್ ಅಂದ್ರೆ ಸರ್ಕಾರದ ರೆವೆನ್ಯೂ ಆಗಿರೋದಿಲ್ಲ, ಈ ಹಣ ಸಂಚಿತ ನಿಧಿಗೆ ಸೇರ್ಬೇಕಾಗತ್ತೆ. ಹಾಗಿದ್ರೆ ಸರ್ಕಾರ ಅಥವಾ ಹಣಕಾಸಿನ ಇಲಾಖೆಯ ಅಧಿಕಾರಿಗಳು ಈ ಸಂಚಿತ ನಿಧಿಯನ್ನ ಹೊರಗಿಟ್ಟು ವ್ಯವಹರಿಸ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಇದು ಗಂಭೀರ ಅಪರಾಧ, ಇದು ಕಳ್ಳತನಕ್ಕಷ್ಟೇ ಸೀಮಿತವಾಗಿದೆ ಅನ್ನೋದನ್ನ ಕೂಡ ಈ ಒಂದು ದಾಖಲೆಯಲ್ಲಿ ಅವರು ಮೆನ್ಷನ್ ಮಾಡ್ತಾರೆ. ಇದು ಗಂಭೀರವಾದಂತ ಅಪರಾಧಿಕ ಕೃತ್ಯ ಅಂತ ಕೂಡ ಹೇಳ್ತಾರೆ. ಹಾಗಿದ್ರೆ ಹಣಕಾಸು ಇಲಾಖೆಯ ಅಧಿಕಾರಿಗಳು ಈ ಹಣವನ್ನ ಕಳ್ಳತನ ಮಾಡಿದ್ರಾ ಅನ್ನುವಂತ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಇನ್ನು ಈ ಸಂಚಿತ ನಿಧಿಯನ್ನ ಹೊರಗಿರಿಸಿ ಹಣಕಾಸು ಇಲಾಖೆಯ ಅಧಿಕಾರಿಗಳು ವ್ಯವಹಾರ ಮಾಡ್ತಿದ್ದಾರಾ ಅನ್ನೋದ್ರ ಬಗ್ಗೆ ಚೆಕ್ ಮಾಡೋ ಸಲುವಾಗಿ the file Siddaramaiah additional chief secretary ಹಾಗೆ ಆರ್ಥಿಕ ಇಲಾಖೆಯ ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರಿಗೆ ಒಂದು ಮೇಲನ್ನ ಮಾಡ್ತೀವಿ. ಆದ್ರೆ ಇದುವರೆಗೂ ಕೂಡ ಅವರಿಂದ ಯಾವುದೇ ಉತ್ತರ ಬಂದಿಲ್ಲ. ಇನ್ನು ಈ ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರು 30 ದಿನ ಆದ್ಮೇಲೆ ಆರ್ಥಿಕ ಇಲಾಖೆಯ ಜಂಟಿ ಕಾರ್ಯದರ್ಶಿ ಅವರಿಗೆ ಆ ಮೇಲನ್ನ ಫಾರ್ವರ್ಡ್ ಮಾಡ್ತಾರೆ. ಇನ್ನು ಈ ಮೇಲ್ ಫಾರ್ವರ್ಡ್ ಏನ್ ಮಾಡಿರ್ತಾರೆ, ಅದಕ್ಕೆ ಜಂಟಿ ಕಾರ್ಯದರ್ಶಿ ಅವರು ಒಂದೇ ಪದದಲ್ಲಿ ಉತ್ತರವನ್ನ ಕೊಡ್ತಾರೆ, ಜಸ್ಟ್ ನೋಡ್ತೀನಿ ಅಂತ. ಅದನ್ನ ಹೊರತಾಗಿ ಯಾವುದೇ ಉತ್ತರವನ್ನ ಈ ಕ್ಷಣದವರೆಗೂ ಕೂಡ ನೀಡಿಲ್ಲ. ಹಾಗಾದ್ರೆ ಈ ಹಣ ಎಲ್ಲಿ ಹೋಯ್ತು? ಅಧಿಕಾರಿಗಳು ಈ ಹಣವನ್ನ ಹೇಗೆ ಖರ್ಚು ಮಾಡ್ಕೊಂಡಿದ್ದಾರೆ? ಇದಕ್ಕೆ ಯಾರು ಅನುಮತಿಯನ್ನ ಕೊಟ್ಟಿದ್ದಾರೆ? ಯಾವುದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿಲ್ಲ. ಇನ್ನೊಂದು ಆಶ್ಚರ್ಯಕರ ಸಂಗತಿಯನ್ನ ನಾನು ನಿಮ್ಗೆ ಹೇಳ್ತೀನಿ. ವಿಧಾನ ಪರಿಷತ್ನಲ್ಲಿ DS Arun ಅವರು ಕೇಳಿದಂತ ಪ್ರಶ್ನೆಗೆ ಉತ್ತರ ಕೊಡುವಂತ ಸಲುವಾಗಿ ಆರ್ಥಿಕ ಇಲಾಖೆ ಒಂದು ಕಡತವನ್ನ ಸಿದ್ಧಪಡಿಸುತ್ತೆ, ಫೈಲ್ ಅನ್ನ ಸಿದ್ಧಪಡಿಸುತ್ತೆ. ಅದಕ್ಕೆ ಒಂದು ಸಂಖ್ಯೆಯನ್ನ ಕೂಡ ಕೊಡ್ತಾರೆ. ಆರ್ಥಿಕ ಇಲಾಖೆ 917 ವೆಚ್ಚ 6 2023. ನಾನ್ ಮತ್ತೆ ರಿಪೀಟ್ ಮಾಡ್ತೀನಿ, ಆರ್ಥಿಕ ಇಲಾಖೆ 917 ವೆಚ್ಚ 6 2023. ಇದಕ್ಕೆ ಉತ್ತರ ಕೂಡ ಇಲ್ಲಿ ಸಿದ್ಧಪಡಿಸಲಾಗುತ್ತೆ. ಅದಕ್ಕೆ ಸಿದ್ದರಾಮಯ್ಯ ಅವರು ಕೂಡ ಸೈನ್ ಅನ್ನ ಮಾಡಿರ್ತಾರೆ. ಇದೇ ಕಡತದ ಸಂಖ್ಯೆಯನ್ನ ಆಧಾರವಾಗಿಟ್ಕೊಂಡು the file June 1ನೇ ತಾರೀಕು 2024ರಲ್ಲಿ ಜೂನ್ 1ನೇ ತಾರೀಕು RTIಗೆ ಒಂದು ಅರ್ಜಿಯನ್ನ ಹಾಕುತ್ತೆ, ನಮಗೆ ಈ ಕಡತದ ಸಂಖ್ಯೆ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತ. ಆದ್ರೆ 19 ದಿನದ ಅಂತರದಲ್ಲಿ RTI ಹೇಳುತ್ತೆ, ಈ ಕಡತದ ಸಂಖ್ಯೆ ಯಾವುದೇ ರೀತಿಯಾದಂತಹ ಫೈಲ್ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ನಮ್ಮಲ್ಲಿ ಇಲ್ಲ ಅಂತ ಕೂಡ ಸ್ಪಷ್ಟಪಡಿಸ್ತಾರೆ. ಹಾಗಾದ್ರೆ ಇಷ್ಟು ಹ್ಯೂಜ್ ಅಮೌಂಟ್ ಅನ್ನ RTI ಕೂಡ ಆ ಕಡೆ ಕಡತ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಒಂದು ಕಡೆ ಈ ಕಡತಕ್ಕೆ ಒಂದು ಸಂಖ್ಯೆಯನ್ನ ಕೊಟ್ಟು ಅಲ್ಲಿ ಸಿದ್ದರಾಮಯ್ಯ ಅವರ ಏನು ಉತ್ತರ ಇರುತ್ತೆ ಅದನ್ನ ವಿಧಾನ ಪರಿಷತ್ನಲ್ಲಿ ಮಂಡನೆ ಮಾಡಿ ಅದಕ್ಕೆ ಸಿದ್ದರಾಮಯ್ಯ ಅವರೇ ಸೈನ್ ಹಾಕಿರುವಾಗ ಎಲ್ಲಿ ಹೋಯ್ತು ಹಾಗಾದ್ರೆ ಕಡತ, ಯಾರನ್ನ ಇಲ್ಲಿ ಫೂಲ್ ಮಾಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆ ಕೂಡ ಎದುರಾಗುತ್ತೆ. ಈಗ ಆಲ್ರೆಡಿ ಹೇಳಿರೋ ಹಾಗೆ ಸಂಚಿತ ನಿಧಿಯನ್ನ ಹೊರಗಿಟ್ಟು ಇವರು ವ್ಯವಹಾರವನ್ನ ಮಾಡ್ತಿದ್ದಾರಾ ಅನ್ನೋದಕ್ಕೆ ಇದು ಪುಷ್ಟಿಯನ್ನ ಕೊಡ್ತಾ ಹೋಗುತ್ತೆ. ಈ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಬೇಕಾಗಿದ್ದು ಸಿದ್ದರಾಮಯ್ಯನವರೇ. ಯಾಕೆಂದ್ರೆ ಒಂದು ಕಡೆ ಸಿದ್ದರಾಮಯ್ಯ ಹೇಳ್ತಾರೆ ಇದನ್ನ ಜಮೆ ಮಾಡಲಾಗ್ತಾ ಇದೆ ಅಂತ, ಮತ್ತೊಂದು ಕಡೆ ಹಣಕಾಸು ಇಲಾಖೆ ಅಧಿಕಾರಿಗಳು ಹೇಳ್ತಾರೆ ಇದು ಸ್ವೀಕೃತನೇ ಆಗಿಲ್ಲ ಅಂತ. ಹಾಗಿದ್ರೆ ಅಧಿಕಾರಿಗಳು ಸಿದ್ದರಾಮಯ್ಯ ಅವರ ದಿಕ್ಕನ್ನ ತಪ್ಪಿಸ್ತಿದ್ದಾರೋ ಅಥವಾ ಸಿದ್ದರಾಮಯ್ಯ ಮತ್ತು ಅಧಿಕಾರಿಗಳಿಬ್ರು ಸೇರ್ಕೊಂಡು ರಾಜ್ಯದ ಜನರ ದಿಕ್ಕನ್ನ ತಪ್ಪಿಸ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕೆಂದ್ರೆ ಇದು 1-2 ಕೋಟಿ ಹಣ ಅಲ್ಲ, ಇದು ಜನರ ತೆರಿಗೆಯ ಹಣ.
1,494 ಕೋಟಿ ರೂಪಾಯಿ ಹಣ, ಹ್ಯೂಜ್ ಅಮೌಂಟ್. ಇದ್ರ ಬಗ್ಗೆ ಖುದ್ದು ಸಿದ್ದರಾಮಯ್ಯ ಅವರೇ ಉತ್ತರವನ್ನ ಕೊಡಬೇಕು. ಯಾಕೆಂದ್ರೆ ಹಣಕಾಸು ಇಲಾಖೆ ಅವರಂಡ್ರಲ್ಲೇ ಬರುತ್ತೆ. ಇದನ್ನ ಗಂಭೀರ ಪ್ರಕರಣ ಅಂತ ಪರಿಗಣಿಸಿ ಸಿದ್ದರಾಮಯ್ಯ ಅವರು ಉತ್ತರವನ್ನ ಕೊಡ್ತಾರಾ ಕಾದ್ ನೋಡ್ಬೇಕು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ದಾಖಲೆ ಸಮೇತ ನಾವು ನಿಮ್ ಮುಂದೆ ಬರ್ತೀವಿ. ನಮ್ಮ ಈ ಪತ್ರಿಕೋದ್ಯೋಗ ಸಮಾಜಕ್ಕೆ ಒಳಿತಾಗಿದೆ ಅಂತ ಭಾವಿಸಿದ್ದಲ್ಲಿ ನೀವು ಒಂದು ಸಣ್ಣ ದೇಣಿಗೆ ಮೂಲಕ ನಮ್ಮ ಬೆನ್ನನ್ನ ತಟ್ತೀರಾ ಅಂತ ಭಾವಿಸಿದ್ದೀನಿ. ಈ ಸಂಚಿಕೆಯ ಕೊನೆಯಲ್ಲಿ ಒಂದು QR code ಅನ್ನ ಡಿಸ್ಪ್ಲೇ ಮಾಡಿದ್ದೀವಿ. ಅದಕ್ಕೆ ಒಂದು ಸಣ್ಣ ದೇಣಿಗೆಯನ್ನ ನೀಡ್ತೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ನಮಸ್ಕಾರ.